ಏನು ಚಂದ ಕಾಳು ನೋಡಿ ಹೊಸ ನಾಲ್ಕು ದಿನ ಆದಮೇಲೆ ಜಳಕ ಮಾಡಿ ಮಸ್ತ್ ಆಗೇನಿ ಈ ಬಾಡ್ಯನ ಮಗು ಎಲ್ಲೇ ನೋಡ್ದಂಗೆ ಐತೆ ನಾನು ಒಟ್ಟು ಎಲ್ಲೇ ನೋಡೇ ನಿವ್ಗೆ ಎಲ್ಲಿ ನೋಡೇನಲ್ಲುದೇ ಗೊತ್ತಾಗಲ್ತೆ ಒಟ್ಟು ಎಲ್ಲೇ ನೋಡೇ ನೀವು ನಾನು ಒಂದಿಲ್ಲ ಒಂದಿನ ಗೊತ್ತಾಕೇತ ಎಲ್ಲಿ ನೋಡೇ ಅನ್ನೋದು ಹೇಗಿ ಮಗ ನಾನೀ ನೆನಪಾಕಿ ಎಲ್ಲಿ ನೋಡೇನ ಇಲ್ಲೇ ಹೊಂಟರ್ಲಿ ಇವ್ರು ಬಜದಾರ ಎಲ್ಲಿ ಹೊಂಟ್ರ ಒಂದು ಮಾತು ಏನೇನು ತಿಳ್ಸಂಗಿಲ್ಲ ನೋಡು ನಾನು ಹೊಂಟ್ರ ಮಾರ್ಕೆಟ್ಗೆ ಹೊಂಟ್ರಂಗೆ ಡಂಗರ ಒಂದು ಅಳ್ತಿ ಇನ್ನೇನೇನೇನು ಹೇಳೋಂಗಿಲ್ಲ ಇವ್ರು ಸಂತ್ಯಾ ಮಂದಿ ಕಾಣದರ ಇದ್ದಂಗೆ ಅದಾರ ಎಲ್ಲಿ ಹೊಂಟಾರ ಏನು ಏನು ಹೇಳೋಂಗಿಲ್ಲ ಕೇಳೋಂಗಿಲ್ಲ ನಂತ್ರು ರೆಡಿ ಆದೇಕ್ ಇನ್ನೂ ರೆಡಿ ಆಗುದ್ರಾಗದ ನೋಡಿಕೆ ಎಟ್ಟೊತ ಮಾಡ್ತಾಳೋ ಏನು ಬಾಚ್ಕೊಂಡು ಕೂತ್ ಬಿಡ್ತಾಳ ಒಂದು ತಾಸ ತಲೆ ಬಾಚ್ಕೊಂಡ್ಲ ಪೌಡ್ರ್ ಹಾಚಿಕೊಳ್ಳ ನಾನು ರೆಡಿ ಆಗಿ ಕುಂತಪ್ಪಾ ಇನ್ನು ಎಟ್ಟೊತ ಮಾಡ್ತಾಳೋ ಏನೋ ರೆಡಿ ಆದಿಯ ಇನ್ನು ಎಂಟೋತ್ ರೆಡಿ ಆಗುದಿನ ನಿಮಿಷ ಎರಡ ನಿಮ್ ಬ್ಯಾಗ್ನಾಗ ಗದ್ಲಾಕೆ ಪಾಳಿ ಹಚ್ಚೋದಕ್ಕೆ ತೊಳೆಬತ್ತೆ ಒಂದ್ ತಾಸ ಆತಪ್ಪ ರೆಡಿ ಆಗತ್ತ ನಾ ರೆ ಕುಂತಿಯು ಹುಡುಗ ಮಕ್ಕಾ ಕುಂದಿರ್ತಿರಿ ಆ ಬಂತೆ ನೋಡಬೇಕು ಕುಂದಿದ್ದೆಲ್ಲಾ ಬಂತೆ ಅದಕ್ಕೆ ನೀನು ಜಲ್ದಿ ಆ ಬಂತದ ಈ ಮೌನ ಪೋಕ್ ಬಟ್ ರೆಡಿ ಆಗೋ ಹೋಗಿ ಗೊತ್ತಿದೆ ರೆಡಿ ಆಗೋ ನೀ ವಿಡಿಯೋ ನೋಡಕ ನೋಡಿ ಇಲ್ಲ ತೋ ತೋ ಫೇಸ್‌ಬುಕ್ ಗೆಕೆಲ್ಲ ಗ್ಯಾಸ್ ಬಂದ್ ಮಾಡಿ ಇಲ್ಲ ಗ್ಯಾಸ್ ಬಂದ್ ಮಾಡಿ ಕಿಡಕಿ ಬಂದ್ ಮಾಡಿ ಇಲ್ಲ ಮಾಡಿ ಎಲ್ಲ ಮಾಡಿ ಎಲ್ಲ ಚಾವಿ ತಗೊಂಡ್ ಹೋಗ್ರಿ ಚಾವಿ ತಗೊಂಡ್ ಹೋಗಿ ಹುಚ್ಚಿ ಗಿಚ್ಚದಿ ಎಲ್ಲಾರ ಕಳ್ಕೊಂಡ್ರೆ ಮತ್ತೆ ಚಾವಿ ಹೊಡಿಬೇಕಾಕೆ ನೋಡ ನಾಯ್ತ್ರ ಇಲ್ಲೇ ಅಲ್ರ ಕಲ್ಸ್ ಅಂದ ಸರ್ಸೋಗೋಣ ಬ್ಯಾಡ ಯಾರ್ ಕೈಯಾಗರ ಚಾವಿ ಸಿಕ್ತಂದ್ರ ಒಳಗ್ ಹೋಗಿ ಒಂದು ತೋಲಿ ನಕಲೇ ಸೈತಿ ಬರೆಯೋದು ತಗೊಂಡ್ ಹೋದ್ರೆ ಏನ್ ಮಾಡ್ತಿ ಹೌದ್ರಂಗರಿಗೆ ಏನ್ ಮಾಡೋಣ ಮತ್ತೆ ಬಾಜು ಮನೆಯಾಗ ಅಮ್ಮಾರ್ ಕಡೆ ಕೊಟ್ಟು ಹೋಗು ನಡಿ ಆಯ್ತ್ ನಾಡ್ರಿ ಅಮ್ಮಾರ ಇದೆ ಚಾವಿ ಇಟ್ಕೋರಿ ಇಲ್ಲೇ ಸ್ವಲ್ಪ ಬ್ಯಾಂಕಿಗೆ ಹೋಗ್ ಇಲ್ಲೇ ಸ್ವಲ್ಪ ಮಾರ್ಕೆಟಿಗೆ ಹೋಗ್ಬಾರತ ಇಟ್ಕೋರಿ ಇಸ್ಕೊಳ್ಳೋದಲ್ಪ ಚಾವಿನ ಅಲ್ಲೇ ಯಾರದ ಕೈ ಕೊಟ್ಟ ನಿಮ್ ಮನಿ ಕಾಯಿ ಆಳ್ಮಗಳ ಮಾಡ್ರಿ ನನ್ನ ನಿಮ್ ಸವಾಸನ ನನಗ್ ಬೇಡ ತಗೊಂಡೋಗಿ ನಿಮ್ ಚಾವಿ ನಗ ಯಾಕೆ ಮಾಡಾಕತ್ತೀರಿ ಅಮ್ಮಾರ ಆಜು ಬಾಜು ಅದೇ ಪಲ್ಯ ತುಳಿದು ಪಲ್ಯ ಕುಡಿದು ಮಾಡ್ತೀವಿ ನೀವೇನ್ರಿ ಚಾವಿ ಇಟ್ಕೊಂಡ್ರ ಹಿಂಗ್ಯಾಕ್ ಮಾಡಾಕತ್ತೀರಿ ಒಂದು ಸ್ವಲ್ಪದಾಲ್ಕು ಬರ್ತೀವಿ ಇಟ್ಕೋರಿ ಚಾವಿ ಇಲ್ಪ ಇಸ್ಕೊಳೋದಿಲ್ಲ ಬ್ಯಾಡ ನಂಗೆ ಚವಿನ ನಿಮ್ಮ ಪಲ್ಯನೂ ಬೇಡ ಸಾರನೂ ಬೇಡ ನೀವು ಹದ ಇದ್ದಾಗ ಅನ್ನೋರು ಬ್ಯಾಡ ನಿಮ್ಮ ಸವಾಸ ಬೇಡ ಅಂತೇಳಿಲಿಲ್ಲ ಇಸ್ಕೊಳೋದಿಲ್ಲ ನಾ ಚವಿನ ಇರ್ಲಿರಿ ಅಮ್ಮರ್ ನಿಮ್ದು ಟೈಮ್ ಬರ್ತೈತಿ ಅವಾಗ ನಿಮ್ಗೆ ನಿಮಗೆ ಅಂತೀರಿ ನೀವು ಚಾವಿ ಇಟ್ಕೊಂಡ್ರೆ ಚಾವಿ ಪಲ್ಯ ಪಲ್ಯಗಳಾಗತ್ತಿರ ತರ್ರಿ ತರ್ರಿ ಅಂತೇಳಿ ಬಡ್ಕೊಂಡ್ ಬಡ್ಕೊ ತಗೋತೀರಿ ನೀವು ಮಾಡ್ತೀನಿ ನಿಮ್ಗೆ ಬರೋಬ್ಬರಿ ಏನು ಮಾಡಿಲ್ಲ ಚಾವಿ ಇಟ್ಕೊಂಡು ಹೋಗು ಬ್ಯಾಡ್ರಿ ಕಳಿತೈತಿ

ಇವ್ರ ಅಮ್ಮಾರ ಅದಾರಲ್ಲ ಇವ್ರ ನೋಡಿದ್ರ ನೆದರಿ ಗೊಂಬಿ ಕಂಡಂಗ್ ಕಾಣ್ತಾರ ಇವ್ರ ಮನಸ್ಸಿಂದ ಬಾಳ ಚಲೋ ಅದಾರ ಇವ್ರ ಈಗ ನಮ್ ಚಾವಿ ಹೆಂಗ್ ಇಟ್ಕೋತಾರ ನೋಡವ್ರ ಇಟ್ಕೋರಿ ಅಮ್ಮಾರೆ ಬರಪ್ಪ ನಾ ಬಾಳ್ ಒಳ್ಳೆಕಿದೀನಿ ಎಷ್ಟು ಚಂದ ಮಾತಾಡಿದಿ ನನ್ ಮನಸ್ ಬಾಳ ನಿರಾಳ ಐತಿ ಹೌದ್ರಿ ನಿಮ್ ಮನಸ್ ಎಷ್ಟು ದೊಡ್ಡದಾಯ್ತ್ರಿ ಅಪ್ಪ ಬಾಳ ಚಲೋ ಅದಿರಿ ನೀವ್ ಬರ್ತಂತವ್ರಿ ಅಮ್ಮಾರ ತಗಾರ ಬೇಡ ತಗೋ ಚೆವಿನ ಎಡ ಚಂದ ಉಬ್ಸಾಕತ್ತ ನೋಡ ಹಂಗ ನನಗೇನು ಗೊತ್ತಾಗೋದಿಲ್ಲ ನಾ ಓಬ್ಬಿ ಬೇಬಿ ನನಗೆ ನಡ್ಯಾಕೆ ಬರುವಂತ ಉಬ್ಸಾಕ್ ಬಂದ ನನಗೆ ಹೋಗ ಕಂಡೇನಿ ನನ್ನ ತರ ರಗಡ ಮಂದಿ ಕಂಡೇನಿ ಚೆವಿ ಕೊಡಕ್ಕೆ ಬಂದ ನಾನು ಉಬ್ಬಿಸ್ ಕಾಸ ಗೊತ್ತಾಗೋದು ನೋಡಿ ನೀ ಮಾತಾಡೋದು ನನಗೇನು ಬರ್ತೈತ್ರಿ ಅಮ್ಮಾರ ನಿಮ್ದು ಟೈಮ್ ಬರ್ತೈತಿ ತೋರಿಸ್ತೇವ್ರಿ ನಿಮಗ ನನಗೆ ಗೊತ್ತೈತಿ ಇಂತದ್ರೆ ಹೇಳಕ್ ಬರ್ಬಾರ್ದು ನನಗ ಕಣ್ಣು ದೊಡ್ಡ ದೊಡ್ಡ ಮಾಡಕ್ ಹೋಗ್ರಿ ಹೊರಗ್ ಬಿದ್ದಗಿದ್ದ ನೋಡ್ರಿ ಹೋಗ ಗೊತ್ತೈತಿ ನನಗ ಬಾ ಬಾ ಕಳಿಲಿ ನಾವ ಇಟ್ಕೊಂಡು ಹೋಗುನ್ ಚಾವಿ ಮಟ್ಟಾರ ಅಂತ ಚಾವಿ ನಾವು ಇಟ್ಕೋಬೇಕಂತ ನೋಡ್ಡಿಸ ಮಾಡಿಬ್ರು ಇಬ್ರು ಕೇಳಿಲ್ಲ ಇವ್ರದ ನೋಡ್ಬೇಕ ಮುಂಜಾನೆ ಇದ್ಕೊಂಡು ಬಸ್ ಒಂದ್ ತಾಸಿಗ್ ಬರ್ತಿತ್ತು ಯಾರ್ಡ್ ತಾಸಿಗ್ ಬರ್ತಿತ್ತು ಈಗ ಎಲ್ಲಂಟ್ರಿ ಅಣ್ಣರೀ ಎಲ್ಲ ಕರ್ಕೊಂಡು ನೀ ಅಣ್ಣ ಅಪ್ಪನ ಮಗ ಎಲ್ಲಿ ಅಲ್ರಿ ಮತ್ ಅಣ್ಣ ಅದಿಲ್ಲ ಅಂಕಲ್ ಅಣ್ಣ ಅಂಕಲ್ ರೀ ಎಲ್ಲಂಟ್ರಿ ಇಲ್ಲೇ ಸ್ವಲ್ಪ ಬ್ಯಾಂಕಿಗೆ ಹೊಂಟಿದ್ದೀಪ್ಪ ಕೆಲಸ ಐತೆ ಆ ಬ್ಯಾಂಕ್ನ್ಯಾಗ ಅದಕ್ಕೆ ಹೊಂಟಿದ್ವಿ ಬ್ಯಾಂಕಿಗೆ ರೊಕ್ಕ ತಗ್ಸಾಕೇನು ರೊಕ್ಕ ತುಂಬರಾಕ್ ರೀ ರೊಕ್ಕ ತಗ್ಸಾಕ ಹೊಂಟೇವಪ್ಪಾ ಎರಡು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ತಗ್ಸಾತೇವ ನಾವು ಬಂಗಾರಲ್ಲೋ ಭಾಡ್ಯಾನಿಕಿ ಅಕ್ರಮ ಸಕ್ರಮ್ ಜಗ ತಗೊಳಾಕತ್ತೀವ ಇಪ್ಪತ್ತು ಮೂವತ್ತರದ್ದು ಅದಕ್ಕೆ ಎರಡು ಲಕ್ಷ ರೂಪಾಯಿ ಬೇಕಾಗಿತ್ತ ಬೇಕಾಗಿತ್ತು ತಗಸ್ಕೊಂಬರಕ್ ಹೊಂಟಿದ್ದೀವಿ ನೋಡಿ ಬಿಡ್ರಿಪ್ಪ ನೀವು ಜಗ ಗಿಗ ತಗೊಳಾತಿರೀ ಏ ಸಾವ್ಕಾರಿಲ್ಲೋ ಎರಡು ವರ್ಷ ಆಗೈತೆ ಎರಡು ಲಕ್ಷ ರೂಪಾಯಿ ಜಮಾ ಮಾಡ್ಬೇಕಂದ್ರೆ ಐದು ನೂರು ರೂಪಾಯಿ ಎರಡು ನೂರು ರೂಪಾಯಿ ಎಲ್ಲಾ ಜಮಾ ಮಾಡಿ ಎರಡು ಲಕ್ಷ ರೂಪಾಯಿ ಜಮಾ ಮಾಡೇನಿ ಎರಡು ವರ್ಷದಾಗ ಓ ಹೋ ಕೇಳಿ ನಮ್ಮ ಮಗನ ಹ್ಞೂ ಆಯ್ತು ತೊಗೋ ಬರ್ತೇನೆ ಆಯ್ತು ಬರ ಬಸ್ ಬಸ್ ಏ ಚಾಪ್ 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 ಅಣ್ಣಾರ ತಾಣ ಅಯ್ಯೋ ಬಸ್ ಹೋತ್ರಿ ಈಗ ಏನು ಮಾಡೋದ ಹೋಗೇ ಬಿಟ್ಟ ನೋಡಿ ನಿಂದಿರಿಸ್ಲೇ ಇಲ್ಲ

ಎರಡು ಲಕ್ಷ ರೂಪಾಯಿ ಅದಾವ ನೋಡ್ರಿ ಒ ಎಣ್ಸು ಕುರಿ ಇಲ್ಲೇ ಹೋಣ್ರಿ ಮ್ಯಾಲೆ ರೊಕ್ಕ ತಡಿ ಚೀಲ ಎಲ್ಲಾರ ಹರಿದೈತೆನ ನೀ ಮತ್ತು ರೊಕ್ಕ ಇಟ್ಕೊಂಡು ಹೋಗುವಾಗ ಬಿದ್ರೇನು ಮಾಡ್ದೆ ಸರ ಎರಡು ಲಕ್ಷ ರೂಪಾಯಿ ಅದಾವ ಅಲ್ರಿ ಇವ್ವ ನೋಡ್ರಿ ಎರಡು ಲಕ್ಷ ರೂಪಾಯಿ ಎಣ್ಸು ರೀ ಲಕ್ಷ ಇದಾವ ಅಲ್ರಿ ಮುಗೀತ್ರಿ ಸರ್ರ ನಿಮ್ಮ ಮ್ಯಾಲೆ ನಂಬಿಕೆ ಐತ್ರಿ ಹೇಳಕ್ಕೆ ಎಣ್ಣೆ ಸುಳ್ಳುದಿಲ್ಲ ಇಟ್ಕೊಂಡು ಹೋಗಿಬಿಡ್ತೇನೆ ರೀ ನಾನು ಮನೆಗೆ ಹೋಗಿ ಎಲ್ಲ ಅಂತ ಹೌದಿಲ್ಲ ಸರ ಪಾಸ್ಬುಕ್ ಕೊಡ್ರಿ ಇತ್ತು ಪಾಸ್ಬುಕ್ ಏನು ರೀ ಚೊಕ್ಕ ನಿಲ್ಲ ಮಾಡ್ಬಿಟ್ರಲ್ಲ ಅಕೌಂಟ್ ಮಿನಿಮಮ್ ಯಾರ ಸಾವಿರ ರೂಪಾಯಿ ಇಟ್ಟರೆ ನಿಮ್ದ್ ಅಕೌಂಟ್ ಇರ್ತಿರಿ ಇಲ್ಲ ಅಂದ್ರ ಅಕೌಂಟ್ ಕ್ಲೋಸ್ ಆಗ್ತೇತಿ ನೋಡ್ರಿ ಹೆಂಗ್ ಮಾಡ್ತೀರಿ ಒಂದ್ ಕೆಲಸ ಮಾಡ್ರಿ ಸರ್ ಅಕೌಂಟ್ ಕ್ಲೋಸ್ ಮಾಡಿಬಿಡ್ರಿ ಅದ ಅಲ್ರಿ ನನ ಕಿಸ್ದಾಗ ಎರಡ್ ಸಾವಿರ ರೂಪಾಯಿ ಇಟ್ಕೊಂಡು ಅಡ್ಡಾಡಿದ್ರಿ ನಾನು ಬ್ಯಾಂಕ್ ಅಕೌಂಟ್ ನಾಗ ಎರಡ್ ಸಾವಿರ ರೂಪಾಯಿ ಇಟ್ಟು ಅಡ್ಡಾಡ್ಬೇಕೇನ್ರಿ ಕ್ಲೋಸ್ ಮಾಡ್ಬಿಡ್ರಿ ಸರ್ ಅದನ್ನ ಆಯ್ತು ತೋರಿ ಅಷ್ಟೇ ಮಾಡ್ತೀನಿ ಆಯ್ತಾವ್ರಿ ಸರ್ ಬರ್ತೇವೆ ನಿಮ್ ಅಕೌಂಟ್ ಕ್ಲೋಸ್ ಆಗೇತಿ ಹೊಳ್ಳಿ ಬರಕ್ ಹೋಗ್ಬೇಡ್ರಿ ಇಲ್ಲಿ ತೋರಿ ಬರದ್ಲ್ ತೋರಿ ನಿಮ್ ನಿಮ್ಮ ನಿಮ್ ಸವಾಸನ ಬೇಡ್ರಿ ಬಿಡ್ತೀರಿ ಬಿಡ್ತಿರಿ ರೊಕ್ಕ ತಕೊಂಡ್ ಬಿಲ್ರಿ ಮುಗುದಾ ನೀವು ನೀವ ಶಂಕ್ರ ಮಗ ಹೌದಿಲ್ರಿ ಅಲ್ರಿ ಅಲ್ರಿ ಮತ್ತ ರಮೇಶ್ ಅವರ ಮಗ ಇಡ್ರಿ ನೀವು ಅಲ್ಲ ಸಿದ್ದು ಅವರ ಏ ಅಲ್ರಿ ಅವ್ರ ಮಗ ಇಡ್ರಿ ಮತ್ತ ಏ ಇಲ್ಲ ರೀಪ್ಪ ನೀವು ಯಾರ ಮಗ ಅಲ್ಲ ಅಂದ್ರ ಮಗ ಮಗಾರಿ ನೀವು ಆಯ್ತು ತೋರಿ ಸರ್ ಬರ್ತೇವ ಬರ ಇವತ್ತೇನ್ ಬಸ್ ಬರುವಂಗ ಕಾಣ್ ನನಗ ಮತ್ತ್ ಮಾಡೋಣ ರೀ ಈಗ ನಿಂತಿವಂದ್ರ ಇಲ್ಲೇ ಯಾರ ತಾಸ ನಿಂದಿರುದ್ ಆಕೇತ ನೋಡ್ರಿ ಬಸ್ ಸ್ಟಾಂಡ್ ಆಟೋ ಐತಿ ಆಟೋ ಹಿಡ್ಕೊಂಡು ಹೋಗು ನೀನ ಆಟ ಮಾಡೋಂಬಾ ಅಣ್ಣಾರ ಮುಕಳಪ್ಪ ಸರ್ಕಲ್ ಈಗ ಬರ್ತೀರಿ ಏ ಬರ್ತೇವಲ್ರಿ ಎಷ್ಟು ತಗೋತೀರಿ ಎಂಬತ್ತು ರೂಪಾಯಿ ತಗೋತೀರಿ ಹಾ ಎಂಬತ್ತು ರೂಪಾಯಿ ರೀ ಹಾ ಎಂಬತ್ತು ರೂಪಾಯಿ ರೀ ಭಾಳ ಹಾಕೈತಿ ಎಪ್ಪತ್ತು ರೂಪಾಯಿ ಕೊಡ್ತೇನೆ ನೋಡ್ರಿ ಏ ಆಗಲ್ಲ ರೀ ಅಣ್ಣಾರ ಎಂಬತ್ತು ರೂಪಾಯಿ ಪಿಕ್ಸ್ ರೀ ಆಗೋದಿಲ್ಲ ಹಾಕೊಂಡು ಹೋಗೋಣ ಬಾರ ಹೆಂಗೆ ಕರಿತಾ ನೋಡಿಗ ಎಪ್ಪತ್ತು ರೂಪಾಯಿನ ತಗೋತೇನೆ ಬರ್ರಿ ಅಂತೇಳಿ ಕರಿತಾ ನೋಡ ಕರಿತಾ ನೋಡಿಗ ನೀವು ಲಡದು ಲಾಟನ್ ಕರಿಯವಲ್ಲ ಬಾ ಎಂಬತ್ ರೂಪಾಯಿಗೆ ಹೋಗುನ್ ಬಾ ಬಸ್ ಅಂದ್ರೆ ಲೇಟ್ ಆಕೇತಿ ಆಯ್ತು ಆಯ್ತೇವ್ರಿ ಬರ್ತೇವ ಎಂಬತ್ ರೂಪಾಯಿ ಕೊಡ್ತೇವೆ ಹಣಾರ ನಾವು ಜಾಸ್ತಿ ಕಿರಿಕಿರಿ ಮಾಡಂಗಿಲ್ರಿ ಎಂಬತ್ ರೂಪಾಯಿ ಅಂದ್ರೆ ಎಂಬತ್ ರೂಪಾಯನ್ನ ತಗೊಂಡ್ ಹೋಗಿವ್ರಿ ನಾವು ಫಿಕ್ಸ್ ರೇಟ್ ಏನ್ರಿ ಫಿಕ್ಸ್ ಅಂತ ಹೇಳಿ ಇಟ್ಟು ಬಿಟ್ಟಿರ್ತೇವ್ರಿ ನಾವು ಕಿರಿಕಿರಿ ಮಾಡ್ಕೊಂಡ್ ಕುದ್ರಂಗಿಲ್ರಿ ನಡ್ರಿ ನಡ್ರಿ ಬಿಡಲ್ರಿ ಬಿಡ್ರಿ எத்தோட ரொக்க போத்தார

ರೊಕ್ಕ ಅಲ್ಲಣ್ಣ ಅಯ್ಯಾ ರೊಕ್ಕ ತಗೊಂಡ್ ಹಾರ್ರೆ ಅಯ್ಯೋ ಇದೇನಪ್ಪ ಇದು ರೊಕ್ಕ ಕಳು ಮಾಡ್ಕೊಂಡು ಹೋಗ ಬಿಟ್ರಲ್ಲಪ್ಪ ಎರಡು ಲಕ್ಷ ರೂಪಾಯಿ ಅದು ಅಯ್ಯೋ ರೀ ನಾ ಎರಡು ವರ್ಷದಿಂದ ಕೂಡಿಟ್ಟಿದ್ದು ಹಣ ಎಲ್ಲ ತೊಗೊಂಡು ಹೋದರ್ ರೀ ಅವ್ರು ರೀ ರೀ ನನಗೆ ಉಸಿರಿನ ಚಲೋ ಅಂತ ರಿ ರಿ ಪೊಲೀಸ್ ಕಂಪ್ಲೇಂಟ್ ಏನಾತ್ರಿ ಅಣ್ಣಾರಾ ಏನ್ರೀ ಇದು ನಡ್ರಿ ಪೊಲೀಸ್ ಕಂಪ್ಲೀಟ್ ಕೊಡೋನು 2 ಲಕ್ಷ ರೂಪಾಯಿ ಅಣ್ಣಾರ ಪೊಲೀಸ್ ಕಂಪ್ಲೀಟ್ ಇಲ್ಲ ಪಾಪ್ಲೆಟ್ ಇಲ್ಲ ಆಂಬ್ಲೆಟ್ ಇಲ್ಲ ಯಾಕ್ರೀ ರಿ ಯಾಕ್ರೀ ಏನು ಮಾಡಾತ್ರಿ ಅಣ್ಣಾರಾ ಇಲ್ಲ रोका

ಏ ಅಣಾರ ಈ ರಸ್ತೆಯಿಂದ ಬ್ಯಾಡ್ರಿ ಈ ರಸ್ತೆಯಿಂದ ಹೋಗುಣ ದಾರಿ ತಪ್ಪಿಸು ಅಂದ್ರೆ ದಾರಿ ತಪ್ಪಿಸಿ ಮತ್ತು ನೀಗೇನು ಮಾಡಾವ ನಮ್ಮ ಕೂಡ ಏ ಅಣಾರ ಏನು ರೀ ನೀವು ಏನು ಮಾತಾಡಕತ್ತೀರಿ ಅಲ್ಲಿ ಮುಂದೆ ಹೋಗಿ ಅವ್ರು ಚೆಕ್ ಮಾಡಾಕ್ಕೊಂಡು ನಿಂತಿದ್ರಿ ಏನು ಮಾಡ್ತೀರಿ ಹೂ ಹೌದು ಹೌದು ಹಿಂಗೆ ಒಳಗಿನ ದಾರಿ ಆಗ ನಡಿ ಹಾಂ ನಡಿಯೋ ಪಟ್ಟ ಹಾಂ ಪಟ್ಟಿರಪ್ಪ ರೊಕ್ಕ ಪಟ್ಪಟ್ಟೆ ಹಂಚ್ಕೊಂಡು ಹೋಗುಣ ನಿಮ್ಗ ಐವತ್ತೈವತ್ತ ನನಗ್ ಒಂದ್ ಲಕ್ಷ ಸಾಕ್ ತುಗಲಿಪ್ಪ ಅಷ್ಟಿಕ್ರ ಸಾಕ್ ಪಟ್ನ ನೋಡ್ಲಿ ಸೀದ ನೋಡ್ಲಿ ನೋಡ್ ನೋಡ್ ಏನೈತ್ ಏನೈತ್ ನೋಡ್ ಇದೇನಪ್ಪ ಮೋಸ ಹತ್ತಲ್ ನಮ್ ಕುಟೆ ಅಲ್ಲಲ್ಲಿ ಅವ್ ನಾವ್ ಮೋಸ ಮಾಡಾಕ್ ನಿಂತ್ರ ಅವ್ ನಮಗ್ ಮಾಡುದಿಲ್ಲ ಏನ್ ಮೋಸ 재미 <laughs> <laughs> <laughs>